ಮೂರ್ಖ
ಈಗ ನನ್ನ ಗದಿ ಎಟ್ ಹೇಳ್ರಿ ಕೇಳಿದ್ರು ನೋಡಿ, ಬರೀ ಹಿಂಗ ಹಿಂಗ ಮಾಡ್ತಾ ಎಟ್ ಹಂಗ್ಯಾಕ್ ಮಾಡ್ತೀಯ?
ಮುತ್ತಿ ಮಾಡಬೇಡ ಮೂರ್ಖ.
ಮಳ್ಳೆ ಹೇಳಲಿಕ್ಕೆ ಈಗ ಮಾಡಬೇಡ ಮುರುಕ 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 ಅಂತೇಳಿ.
ಮೂರ್ಖ ಮಾಡಿದಾರ ನಿಂದ ಮುರಿತನ ಹೆಡಕ. ಮಾಡತಿ ಮೂರ್ಖ ಹುಡುಗಿ, ಮಾಡತಿ ಮೂರ್ಖ.
ಅದಕ್ಕ ಬಂದಾಳ ಮುರುಕ ಮಾಡಕ್ಕ.
ಮೂರ್ಖ ಮಾಡಿದಾರ ನಿಂದ ಮುರಿತನ ಹೆಡಕ. ಮಾಡತಾಳ ಈಕೆ ಮಾಡತಾಳ
ಏ ಹುಡ್ಕೋತಿನ
ಮಾಡತಾಳ ಮೂರ್ಖ, ಈಕೆ ಮಾಡತಾಳ ಮೂರ್ಖ, ಮಾಡತಾಳ ಮೂರ್ಖ ಹುಡುಗಿ, ಮಾಡತಾಳ ಮೂರ್ಖ. ಮೂರ್ಖ ಮಾಡಿದಾರಲ್ಲ ಬರತಲ ಹೆಡಕ. ಮೂರ್ಖ ಮಾಡಿದಾರ ಹುಡುಗಿ ಬರತಲ ಹೆಡಕ. ನೀ ಮಾಡಬೇಡ ಮೂರ್ಖ, ನಿಂದ ಗೊತ್ತೈತಿ ಹುಳುಕ. ನೀ ಮಾಡಬೇಡ ಮೂರ್ಖ, ನಿಂದ ಗೊತ್ತೈತಿ ಹುಳುಕ. ಸುಳ್ಳ ಹೇಳಿ ಹೋಗಬೇಡ ಜನಕ.
ಯಾಕೋ ಮಗನ ಗೊತ್ತ?
ನಾ ಆದವರ ಉಳದಿಲ್ಲ ಯಾರ, ಹೋಗ್ಯಾರ ನಡಭಾರಕ.
ಹೌದು.
ಗಂಡನ ದಿಕ್ಕ ನೀ ತಿಳ್ಕೊರ ಮನಕ, ಗಂಡನ ದಿಕ್ಕ ನೀ ತಿಳ್ಕೊರ ಮನಕ. ಯಾರೇ ನೀನು, ಯಾರೇ ನೀನು, ಯಾರೇ ನೀನು ಪಾರಿವಾಳ, ಯಾರೇ ನೀನು, ಯಾಕೆ ಇಷ್ಟು ಇಷ್ಟವಾದೆ ನಂಗೆ ನೀನು?
ಯಾರೇ ಯಾರೇ ಬಲ ಗೊತ್ತನ
ಯಾರೇ ನೀನು ಪಾರಿವಾಳ, ಯಾರೇ ನೀನು, ಯಾಕೆ ಇಷ್ಟು ಇಷ್ಟವಾದೆ ನನಗೆ ನೀನು? ಯಾರೇ ಯಾರೇ
ಯಾಕೆ ನನಗ ಇಷ್ಟವಾದ ಲಿಂಗಲೇಲು? ಯಾರೆಲೇಲು ಪಾರಿವಾಳ ಯಾರೆಲೇಲು? ಯಾಕೆ ನನಗ ಇಷ್ಟವಾದ ಲಿಂಗಲೇಲು?
ಹತ್ತು ಆದವ ದಿಕ್ಕ ನಾನೇ ಅಧಿಕಾರಕ, ಹತ್ತು ಆದವ ದಿಕ್ಕ ನಾನೇ ಅಧಿಕಾರಕ. ಹಾಡಿ ಗೆಳತೇನೆ ಕುಂತಿರು ಜನಕ. ಆದವ ಕಾಲ ರಾತ್ರಿ ಕೇಳ ಹಗಲ, ನಾಲ್ಕು ಆದವ ಕಾಲ ರಾತ್ರಿ ಕೇಳ ಹಗಲ, ಶಿವ ಬ್ರಹ್ಮ ವಿಷ್ಣು ಆಗೋದಕ. ನಾ ಗೆಳತನ ಚೊಕ್ಕ ನೀ ಕುಂತ ಕೇಳ ಮನಕ,
ಹೇಳ್ತಾಳ ಚೊಕ್ಕ ಲೇ ಕುಂತ ಕೇಳ ಬಲಕ.
ನಾ ಗೆಳತನ ಚೊಕ್ಕ ನೀ ಕುಂತ ಕೇಳ ಮನಕ. ಮಾಡಬ್ಯಾಡ ಮಾಡಬ್ಯಾಡ ಮಾಡಬೇಡ ಮುರುಕ ಹುಡುಗಿ, ಮಾಡಬೇಡ ಮುರುಕ.
ಬಡ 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 ಕೊಟ್ಟ
ಮುರುಕ ಮಾಡಿದಾರ ಹುಡುಗಿ ಮುರಿತನ ಹೆಡಕ. ಮಾಡಬೇಡ ಮುರುಕ ಹುಡುಗಿ, ಮಾಡಬೇಡ ಮುರುಕ. ಮುರುಕ ಮಾಡಿದಾರ ನಿಮ್ಮದು ಮುರಿತನ ಹೆಡಕ.
ಏ ಮಾಡ್ತಾಳ ಮುರುಕ, ಏ ಮಾಡ್ತಾಳ ಮುರುಕ, ಮಾಡ್ತಾಳ ಮುರುಕ, ಹುಡುಗಿ ಮಾಡ್ತಾಳ ಮುರುಕ. ಮುರುಕ ಮಾಡಿದಾರ ಹುಡುಗಿ ಬರುತ್ತಲ್ಲ ಹೆಡಕ, ಮುರುಕ ಮಾಡಿದಾರ ಹುಡುಗಿ ಬರುತ್ತಲ್ಲ ಹೆಡಕ.
ವರ್ಷ ಮಾಸ ಕೇಳ ವಾರ ತಿಥಿ ತಿಂಗಳ, ವರ್ಷ ಮಾಸ ಕೇಳ ವಾರ ತಿಥಿ ತಿಂಗಳ, ನಾನೇ ಹುಟ್ಟಿಸಿ ಬಿಟ್ಟೆನ ಜಳಕ. ಗಾಳಿ ಬೀಸುವುದಕ್ಕ ನೀರು ಹರಿಯುವುದಕ್ಕ, ಗಾಳಿ ಬೀಸುವುದಕ್ಕ ನೀರು ಹರಿಯುವುದಕ್ಕ, ಅಗ್ನಿ ಉರಿತೈತ್ರಿ ಬಿಟ್ಟು. ನೀ ಮಾಡಿ ನಾಟಕ ಏ ಹೋದಲ ಮುರ್ಕ,
ನಾಟಕ ನಿಂದು ಗೊತ್ತೈತೆ ಹೊಳಕ.
ನೀ ಮಾಡಿದರ ನಾಟಕ ನಿಂದ ಮುರುದೇನ ಸೊಣಕ. ಮಸ್ತ್ ಕಾಣತ್ತೆ ಚಂದ ಕಾಣತ್ತೆ ಮಸ್ತ್ ಕಾಣತ್ತೆ.
ಏ ಏ
ಸಲ್ಲಿಸುತ್ತ ಸಿದ್ದಪ್ಪಣ್ಣ ಸರಜೋಡಿ ಹಾಡುವಂತ ಹುಡುಗಿ ಬಹಳ ಚಂದ ಹಾಡಿಕೆ ಮಾಡಿ, ಬಹಳ ಚಂದ ಹೇಳಿಕೆ ಮಾಡಿ,
ಏನಾಗ್ಯದ ಬಸವಣ್ಣ? ಹಾ ಹಾ ಹೆಂಗ್ ಕೂತಾಳ ನೋಡ್ಲ, ಕುಬ್ಸ ಮಾಡಿಸ್ಕೊಳ್ಳೋರ್ಗತ್ತೆ.
ಬಹಳ ಜಗದಾಡಿ ಬಾಳ ಹಾಕಿ ಕೊಡ್ಸ ಕುಬಸ ಮಾಡ್ಸ್ಕೊಬೇಕು, ಒಬ್ಬಕ್ಕೆ ಮಾಡ್ಸ್ಕೊತಾರನ.
ನೀನು ಬೇಕು, ನಾನ್ ನಾ ಬೇಕು ತಿಡಿ.
ನೀ ಬೇಕು ಬಾಸಕ್ಕ, ನೀವಿದ್ರನೇ ಹಾಕಿ ಕುಬಸಾಕೋದ, ಹೌದಲ್ಲ?
ಹಾ ನಾ ಹಾ ನಾ ಈತ ಕಡೆ ಬಲಕ್ಕ ಕೆಡಕ್ಕ ಆಯ್ತು ತೆಗಿಯೋದ್ರ ಕಾಲ್ ಮೇಲೆ ಕಾಲ.
ಏ ಸಿದ್ದಪ್ಪಣ್ಣ, ಯಾಕಂದ್ರ ಆಟ ಹಂಗ ಗದರ್ಸಬೇಡ, ಪಾಪ ಹುಡುಗಿ ಸಣ್ಣದದ.
ಹಾ ಯಾಕ ಏನ್ ಏನ್ ಸಾರ್ದಕ್ಕೈತ ಅದ್ರ ದುಡಿದ ಏನ್ ಸತ್ತ ಹೇಳಿದ್ರು.
ಹಾ, ಅದಕ್ಕ ಯಾಕಂತ ಕೇಳಿದ್ರೆ ಸಿದ್ದಪ್ಪನ ಸರಜೋಡಿ ಹಾಡುವಂತ ಹುಡುಗಿ ಬಹಳ ಚಂದ ಹೇಳು ನೋಡು.
ಹಾ ಯಾಕೆ ಬಸವಣ್ಣ ಏನ್ ಹೇಳ್ಯಾಳು? ಹಾ
ಮಾತಿಗೆ ಮತ್ತೆ ಸಲಿಕ್ಕ ಅಲ್ಲಿ ವಿಧಿ ಬಂದು ಆತಿ ಹೋತು ಸರ್ವಜ್ಞ ಅಂತ ಹೇಳ್ತಾರು.
ಹೇಳ್ಯಾರ ಹೇಳ್ಯಾರ
ಮಾತಿಗೆ ಮಾತು ಬೆಳೆದ್ರ ಜಗಳಕ್ಕೆ ಮೂಲ ಆಗ್ತಾವು, ಮಾತಿಗೆ ಮಾತು ಬೆಳೆದ್ರ ಕೈಯಾಗ ಕೊಡ್ಲಿ ಕುರಿಪಿನೂ ಬರ್ತಾವು,
ಏನಾಗ್ತದ? ಮಾತಿಗೆ ಮಾತು ಯಾಕೋ ಮಗನ ಅಂದ್ರ ಕೈಯಾಗ ಪೆಡಲ್ ಗಾನು ಬರ್ತಾವಲ್ಲ.
ಹೌದಲ್ಲ?
ಹಾ
ಯಾಕೊಂದು ಮಾತು ಹೇಳೋದೈತಿ ಇವ್ರಿಗೆ ಅಂತ ಕೇಳ್ರ, ಮಾತು ಯಾವತ್ತು ಮಾಣಿಕ್ಯ ಆಗಿರ್ಬೇಕಾರೆ ಮಾತು ಯಾವತ್ತು ಘಾತ ಆಗಿರ್ಬಾರ್ದು.
ಯಾಕ ಹೌದಾ?
ಮಾತು ಯಾವತ್ತು ಮುತ್ತಾಗಿರ್ಬೇಕಾರೆ ಯಾವತ್ತು ಮಾತ ಮಥನಾಗಿರ್ಬಾರ್ದು.
ಘಾತಾಗಿರಬಾರ್ದ. ಹೌದೌದೌದೌದು.
ಆ ನಮ್ಮ ಕಮಿಟಿ ಅವ್ರನ್ನ ಕೇಳೋಣ ನಾವು.
ಏನ್ ಕೇಳಂದಿ?
ಆ ಹುಡುಗಿ ಅವಾಗಿಂದ ಬಂದಾಗಿಂದ ಏನ್ ಹಾರಾಡ್ತಾಳು, ಏನ್ ಮಾತಾಡ್ತಾಳು, ಏನ್ ಇಕ್ಕಿ ಒಗರ
ಹಾ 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 ಏನಕ್ಕೆ ಡಿಗರ?
ಇಟ್ಟು ಮಾಡಬೇಡ ಒಗರ, ನೋಡ್ಬಿಟ್ಟು ನಾವೆಲ್ಲ.
ಹಾ ಹಾ ಹೌದೌದು.
ಹೌದಲ್ಲ?
ಹಾ ಹಾ ಹೌದಾ?
ಬುರ್ಕ ಮಾಡಕ್ ಹೋಗ್ಬೇಡ ನೀ. ಹೇಳಾಕಿ ಏ ನಾನು ಆವನಂಗಿಲ್ಲತ್ತ ಆಯ್ಕೆ ತಾಳತ್ತ.
ಏನಂತ? ಹಾ ಹಾ ಗಾಡಿಗೆ ಯಾರು ಹಾಯ್ಕತ್ತಾರೋ ಏನ ಹೊಲಿಸಿ ಯಾರಿಗಾರ ಕಲಿಸಿ.
ನೆಟ್ಟಗ ಮೊದಲ ಹಾಡುದು ನಿಂತ ಹಾಡುದು ಕಲ್ಕೋರಿ ನೀವ.
ಹೌದೌದು.
ಯಾಕಂದ್ರ ಒಟ್ಟ ಯಾವ ಮಗ್ಗು ಏನು ಅನ್ನಂಗಿಲ್ಲ.
ಹಾ ಹಾ
ಯಾವ ಅಂದಂದ್ರ ಒಂದೊಂದು ಹಲ್ಲು ಬಿಚ್ಚಿ ತಳಗ ಬಿಡ್ತಾನ ಮತ್ತ.
ಮೂವತ್ತೆರಡು.
ಮೂವತ್ತೆರಡು ಒಂದೊಂದನ್ನ ಉದಿರ್ತಾವ.
ಹೌದಾ?
ಹೌದಿಲ್ಲ?
ಹಾ ಏನಂತ?
ನೀ ಅಂದ ಏನಂತೇಳಿ ನಮ್ಮ ಸೀತಾದೇವಿ ಪರಬ್ರಹ್ಮ ಆಗ್ಯಾರೋ, ಅದಕ್ಕ ನಾನು ನಿನಗ ಆಕ್ಕಿ ಅನ್ನತ್ತ ನಂದಿ.
ಹಾ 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 ಹಾ
ನಮ್ಮ ಪರಮಾತ್ಮನು ಗಂಡು ಆಗ್ಯಾನೋ ಹೆಣ್ಣು ಆಗ್ಯಾನ, ಹಂಗಾರ ನಾನು ಇರ್ಬೇಕು ಹೆಣ್ಮಗಳಂತೇಳಿ ಯಾವ ಅಂತ ಅನ್ಸ್ಕೊತೇನ
ಹಾಗಲ್ಲ ಅನಿಸೋತಿ
ಅನ್ಸ್ಕೊತೇನ?
ಹೆಂಗ ಮಾತ?
ಎಲ್ಲಿ ಗುದ್ದಬೇಕು ನಿಮ್ಮನ್ನ ಹೇಳ್ದ?
ಹೌದಾ? ಗೊತ್ತು ಜಾಗದಾಗ ಗೊತ್ತಲ್ಲ ಅಂದ್ರೆ ಬರೋಬ್ಬರಿ ಆಕೈತಿ.
ನನಗೂ ಎಲ್ಲ ಮಾತಾಡಕ್ ಬರ್ತೈತಿ, ನಿನಗ ಅಟ್ಟೆ ಮಾತಾಡಕ್ ಬರೋದಿಲ್ಲ.
ಹಾ ಹೌದೌದು.
ನೆಟ್ಟಗ ಮಾತು ಮೊದಲು ಮಾತಾಡೋದು ಕಲ್ಕೊಡೋದು, ಅದಕ್ಕೆ ಹೇಳೇನ್ ನಿಮಗನ.
ಹಾ ಹೌದೌದು.
ಹೌದಲ್ಲ? ಸುಲ್ತಾನ್ಪುರ ಹುಡುಗನ ಮಣ್ಣು ಕೊಡ್ಬೇಕಂತ ಇವು ಒಂದಲ್ಲೋ ಇವ ಹಾಗೆ ಹಿಂಡ ಗಟ್ಲೆ ಅದಾವ ಇವ.
ಹಾ ಹಾ ಹಾ
ಇವೆಲ್ಲ ಕುರಿ ಇದ್ದಂಗ ನಾವ್ ಒಂದ ಟಗರ್ ಇದ್ದಂಗ.
ಹೌದಾ?
ಒಟ್ಟ ಟಗರ್ ಹಿಂದ ಸರ್ ಗುಯ್ತಾ ಗುಯ್ತು
ಜಾಡ್ಸ ಜಾಡ್ಸ.
ಅವಕ್ಕೇನೇ ಗೊತ್ತ ಇಲ್ಲ, ಅವ್ ತಿಳ್ಕೊಂಡಿರ್ಬೇಕ.
ಹಾ ಹಾ ಟಗರ್ ಗೊತ್ತು ಬಾರ್ ಗೊತ್ತಂದ್ರ ಐತೆ.
ಏ ಒಟ್ಟ
ಇದು ಹೆಂಗ್ ಬರ್ತೈತೆ ಕುರಿ
ಅದಕ್ಕ ಯಾಕೆ ಕೇಳ ಸಿದ್ದಪ್ಪನ, ಸುಲ್ತಾನ್ಪುರ ಹುಡುಗನ ಮಣ್ಣು ಗೊಟ್ಟೆ ಕೊಡ್ತಾನಂತ ಇವು.
ಎಲ್ಲೋ. ಹಾ ಯಾಕ್ರಿಪ್ಪ? ಹೌದಾ?
ಯಾವ ಆಗಿಲ್ಲ, ಇದು ಬಂದೈತಿ ನೋಡಿ ಪಿಚ್ಕೊಂಡು.
ಹಾ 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 ಜುಜುಬಿ ಅವು.
ಹೌದಿಲ್ಲ? ನಿನ್ನೆ ಹುಟ್ಟಿ ಹಿಂದೆ ಕಾಣ್ತಾ ಇದು ಬಂದು ಮಣ್ಣು ಕೊಡ್ತೈತಿ ಅಂತ.
ಹಾ ಹಾ
ನಿನ್ನಂತವ್ರ ಆಗಿ ಹೋಗ್ಯಾರ ಎಷ್ಟೋ ಮಂದಿ.
ಹೌದೌದು.
ಆಕೆ ಏಕಿ ಅಂದಿ ನಿನ್ನ ಹೊಟ್ಟೆ ಬಿಟ್ಟ ಮಗಳ ಅಲ್ಲ ಮತ್ತ.
ಹಾ ಹಾ ಹೌದೌದು.
ಆಕಿ ಏಕಿ ಅಂದಂದ್ರ ಹೊಟ್ಟೆ ಬಿಡುದಿಲ್ಲ.
ಹಾ
ಸರ ರೂಟ್ ಹಿಡ್ಕೊಂಡು ಹಾಡ.
ಅಷ್ಟ
ನಿನಗೇನ್ ಅಂದಿನಿ ನಾನು?
ಏನಂದ್ವಿ?
ಕಮಿಟಿ ಅವ್ರು ಹೇಳ್ಯಾರ ಭಂಡಾರ ಕೊಡುವಾಗ ಹೊಟ್ಟೆ ನೋಡ್ರಿ, ಅಶಬ್ದ ಮಾತಾಡ್ಬೇಡ್ರಿ, ಜಗಳ ಮಾಡಬೇಡ್ರಿ ಅಂತ ಹೇಳ್ಯಾರ.
ಏನಂತ ಹೇಳ ಹೇಳಲ್ಲ.
ನಮ್ಮ ವ್ಯಾಪಾರಕ್ಕಾಗ ಪಾಪ ಕೈ ಮುಗಿದು ಹೇಳೋದು ನಾವು ಹಿರಿಯರಿದ್ರು, ಅವ್ರಿಗಾರ ಬೆಲೆ ಕೊಡ್ಬೇಕಾಗ್ತದ.
ಹೌದು ಹೌದೌದು. ಕೊಡ್ಬೇಕಲ್ಲ.
ಕಮಿಟಿ ಹಿರಿಯರು ಅಂದ್ರೆ ಜಗತ್ತಿನಾಗ ಶ್ರೇಷ್ಠವಾಗಿರ್ತಕ್ಕಂಥವ್ರು ಅದಾರ.
ಹೌದಾ?
ಅಂತವ್ರು ಬಂದು ನಾವು ಬಂದಂತ ಅವ್ರು ಅವಾಗಿಂದ ಹೇಳತ್ತಾರು, ಜರ ಕರ್ದು ಏನಾರ ಮಾತಾಡಿಪ್ಪ ಅಂತಂದ್ರೆ ನಿಮ್ಮನ್ನ ಧಿಮ್ಮೆ ಬಂದ್ ಮಾಡ್ತಾನಂತ ಹೇಳಿ.
ಏನಂತ? ಹಾ ಹಾ
ನಾ ಸುಮ್ಮ ಯಾಕೆ ಸುಮ್ಮದನು ಅಟ್ಟೆ ತಿಳ್ಕೊಬೇಕ.
ಅಷ್ಟೇ. ಹೌದೌದು.
ನಾ ಎಟ್ಟು ನೋಡಾಕ ಸೈಲೆಂಟ್ ಅದ ನೋಡ, ಅಟ್ಟು ವೈಲೆಂಟ್ ಅದ ಮತ್ ನಾ.
ಅಷ್ಟೇ ವೈಲೆಂಟ್. ಹೌದಾ?
ನೀ ಎಲ್ಲಾರು ಯಾಕಂದ್ರ
ಆಯ್ತು ಆಯ್ತು. ದಯಮಾಡಿ ಎರಡೂ ಕಲಾ ತಂಡಕ್ಕೆ ವಿನಂತಿ ಸಂಘದ ವತಿಯಿಂದ. ಏಕಪ್ಪ ಅಂತಂದ್ರೆ ನಾವು ಮೊದಲ ಹೇಳಿವಿ, ಎರಡು ಮ್ಯಾಲಿನವ್ರು ಏಕ ವಚನದಾಗ ಮಾತಾಡ್ಲಿಕ್ಕೆ ಹೋಗ್ಬೇಡ್ರಿ. ಆಕಿ ಇವ ಹಾಂ, ಇದು ಚರ್ಚೆ ಆಗಬಾರ್ದು. ಅದಕ್ಕೆ ಜಗಳ ಹಚ್ಕೊತ ಹಚ್ಚಿ ನಾವು ಅಲ್ಲಿ ಕುಂತು ಮುಜ ನೋಡು ಧರ್ಮ ನಂದು ಯಾವಾಗೂ ಇಲ್ಲ. ಒಂದೇ ಮಾತು ಯಾರ ಏಕ ವಚನದಾಗ ಮಾತಾಡಿರತ್ತಂದ್ರೆ ಟೇಜ್ ಬಂದು ಎಷ್ಟೋ ಮೂವತ್ತೈದು ವರ್ಷ ಆದರೂ ನಾವು ಅದನ್ನು ಮುಂದಿಸ್ಕೊತ ಬಂದೀವಿ, ಬೆಂಕಿ ಹಚ್ಚಂಗಿಲ್ಲ. ಅದಕ್ಕೆ ಮುತ್ತಪ್ಪ ಮಾಸ್ತರ ನಿನ್ನ ಮ್ಯಾಲ ನೀನು ಹಿಡ್ತಾಗ ಇಟ್ಕೋ, ಬಸಮ್ಮ ನಿನ್ನ ಮ್ಯಾಲ ನಿನ್ನ ಮ್ಯಾಗ ಹಿಡ್ತನಾಗ ಇಟ್ಕೋ. ಹಾಂ, ನೀನು ನೇರವಾಗಿ ಮಾತಾಡು, ನೀನು ನೇರವಾಗಿ ವಿಷಯ ತಕ್ಕ ಮಾತಾಡ್ರಿ. ಆಕೆ ಈ ಇವತ್ತು ಮಾತಾಡ್ರಿ ಅಂತ್ರ ಹಾಂ ಇರಲಿ.
ಈಗ ಅಕ್ಕಿ ಯಾಕಂದ್ರಿ
ಈಗ ಅದಕ್ಕೆ ಬಂದಿಲ್ಲ ಟೇಜಿಗೆ. ಹಾಂ, ಅದಕ್ಕೆ ಇರಲಿ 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 ಮಾತಾಡಿದ್ದು ದೈವ ದೈವಕ್ಕೆ ಗೊತ್ತಾಗೈತೆ ಅದು.
ಗಬ್ರಿ ಎಲ್ಲಾರು ಒಂದ್ ನಾದನ ಇಲ್ಲಿ ಹುಲಿ ಇದ್ದಂಗ.
ಇನ್ನು ದಯಮಾಡಿ ಅವ್ರದ್ದು ತಪ್ಪ ನಿಮ್ಮದು ತಪ್ಪ, ಇನ್ನೇನೈತ್ಲೆ ಈಗ ಹೆಂಗೆ ಶಿವಸ್ಥಾನ ಶಿವ ಮೆರ್ಸಕತ್ತೀರಿ, ಇನ್ನು ನಿಮ್ಮ ವಂಶಾವಳಿ ನೀವು ಮೆರೆಸ್ರಿ, ಅವರು ಬೆಳೆಸಲಿ. ಹಾಂ, ಏಕವಚನದಾಗ ಮುತ್ತಪ್ಪ ಮಾಸ್ತರ್ ನೀನು ಮಾತಾಡಬೇಡ, ನೀನು ಮಾತಾಡಬೇಡ, ಏನೋ ಸ್ವಲ್ಪ ಮಿಸ್ಟೇಕ್ ಆಗ್ಯದೆ, ಇಲ್ಲಿಗೆ ಇದು ಸ್ಟಾಪ್ ಮಾಡ್ಕೊಂಡು ಮುಂದೆ ಚಾಲ್ತಿ ಮಾಡ್ಬೇಕಂತೇಳಿ ಎರಡು ಮೇಳಕ್ಕೆ ನಮ್ಮ ಸಂಘದ ವತಿಯಿಂದ ವಿನಂತಿ ಅದ. ಹಾಂ, ಇನ್ನು ಇದನ್ನ ಇರ್ಟ ಮರ್ತದು, ಇನ್ನು ನಿಮ್ಮ ವಂಶಾವಳಿ ಬೆಳೆಸಿ ಸಡ್ಡ ಹೊಡ್ರಿ, ಅವ್ರ ವಂಶಾವಳಿ ಅವ್ರು ಬೆಳೆಸಿ ಸಡ್ಡ ಹೊಡ್ರಿ, ವಿಷಯದಾಗ ಬೆಳೆ ಬೆಳೆಸ್ರಿ. ಆದ್ರೆ ಈ ಸುಳ್ಳು ಸುಳ್ಳು ಮಣಿ ವ್ಯವಹಾರಕ್ಕೆ ಜಗಳಾಡಿ ಹತ್ತು ಮಂದಿ ಬಂದರು ನೂರು ಮಂದಿ ಬಂದರು, ಪುಸ್ತಕದಲ್ಲಿರ್ತಕ್ಕಂಥ ಮಸ್ತಕದಾಗ ಇತ್ತಂದ್ರೆ ಕೂತು ಹತ್ತು ಸಾವಿರ ಮಂದಿ ಹಿಂದೆ ಬಂದು ಕೂತ್ರೆ ಆಗೋದೇನು, ಒಡೆದು ಹೇಳೋದು ಒಂದು ಈಟ್ ಇರ್ತೈತೆ ಅದು. ಅದಕ್ಕಾಗಿ ನೂರಾರು ಮಂದಿ ಕೌರ ಕೂಡಿ ಐದು ಮಂದಿ ಪಾಂಡವ್ರಿಗೆ ಏನೂ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಅದಕ್ಕೆ ಯಾರು ಏನು ಮಾಡಿದ್ರು ಸುಳ್ಳು ಐತಿ. ನಿಮ್ಮ ದೈವದಾಗ ಇದ್ದದ್ದು ನಿಮಗಾಗೋದು, ಅವ್ರ ದೈವದಾಗಿದ್ದದ್ದು ಅವ್ರಿಗಾಗೋದ, ಹೌದಿಲ್ಲ? ಪುರಾಣ ಓದಿಕೊಂಡಿರಪ್ಪ ಅಂತಂದ್ರೆ ಅದು ಹೆಂಗಾದ್ರ ತಾಯಿ ಆಶೀರ್ವಾದ ನಿಮಗೂ ಮಾಡ್ಬೋದು, ಅವ್ರಿಗೂ ಮಾಡ್ಬೋದು. ಎರಡೂ ಮ್ಯಾಲ ನಮ್ಮ ಅದಾವ, ಸಿದ್ದಾಪುರಟ್ಟಿ ಅದಾವ. ಅದಕ್ಕೆ ನಿಮಗೂ ನಾವು ಅಷ್ಟ, ನಿಮಗೂ ನಾವು ಅಷ್ಟ. ನೀವು ಯಾರು ದುಡ್ದ್ರಿ ಅನ್ನತಕ್ಕಂಥದ್ದು ಐದುವರೆಗೆ ಗೊತ್ತಾಕತಿ. ಅದಕ್ಕೆ ಅದು ಸವಾಲ ಒಡೆದು ಬಿಡುದು ದೇವ್ರಿಗೆ ಬಿಟ್ಟುಕೊಟ್ಟ ವಿಷಯ. ಈಗ ಹಾಡಿಕೆ ಮಾತ್ರ ನಾವು ಮಾಡಿಸ್ಬೇಕಾಗಿದೆ ಸತ್ಯದಿಂದ. ಆದ್ರೆ ವಂಶಾವಳಿ ತಪ್ಪು ಬೇಡ ಅಂತೇಳಿ ಹರಿಯಾಗಿಂದ್ರ ಕೈ ಮುಗಿಯಾಕತ್ತೀವಿ. ವಂಶಾವಳಿ ಒಳಗೆ ನಿಮ್ಮದೊಂದು ಥರನ ಬ್ಯಾರೇನು ಹೊಂಟತಿ, ಅವ್ರದೊಂದು ಥರ ಬ್ಯಾರೇನು ಹೊಂಟತಿ. ಮೆಟಲ್ ಕಚ್ಚಿ ಬರುವಾತ್ ಅದನ್ನ ಹೇಳ್ಕೊತ ಬರಾಕತ್ತೀವಿ. ಬರ್ಲಿ, ಈಗ ಎಷ್ಟು ನಿಮಗೆ ದೇವರ ವಿದ್ಯಾ ಕೊಟ್ಟ ನಟ್ರ ಮಟ್ಟಿಗೆ ನೀವು ಚರ್ಚೆ ಮಾಡ್ರಿ, ಅವರು ಚರ್ಚೆ ಮಾಡಲಿ. ಇನ್ನೊಂದು ತಾಸಾದ್ರೆ ನಾ ಕಾರ್ಯಕ್ರಮ ಮುಕ್ತಾಯಕ್ಕೆ ಬಂದೈತಿ. ಒಟ್ಟು ನಿನ್ನೂ ನೋಡ್ತನು ನೀನು ನೋಡ್ತನು ಅಂತಕ್ಕಂಥದ್ದು ವಿಷಯ ನಾವು ಇದ್ದಾಗ ನೀವು ಮಾಡಕ್ಕೆ ಹೋಗಬೇಡ್ರಿ. ಹಾಂ, ಅವ್ರನ್ನೂ ಮಾಡಕೂಡುದಿಲ್ಲ, ನಿಮ್ಮನ್ನು ಮಾಡಕೂಡುದಿಲ್ಲ. ಮತ್ತೊಂದು ಯಾರು ಕಮಿಟಿ ಆಗಿದ್ದಾಗ ಹೊತ್ತೊತ್ತು ಉಗಿದಾಡ್ರಿ. ಇಲ್ಲಿ ನಾನು ಈ ವಿಷಯದಾಗ ನಾನು ಮಾತ್ರ ಮಾಡಕೂಡುದಿಲ್ಲ. ದಯಮಾಡಿ ಇವತ್ತು ಭಂಡಾರದೊಳಗೆ ಬೆಳ್ಕೊಳ್ಳೋರು ಇದ್ರಪ್ಪ ಅಂತಂದ್ರೆ ಶರಣ ಅಂದ್ರೆ ನಿಮ್ಗೆ ಇನ್ನೊಂದು ಒಪ್ಪತ್ತು ನಿಮ್ಗೆ ದೇವ್ರ ಆವಿಸ್ಕೊಡ್ತಾನ. ಅದಕ್ಯಾಕ ನಂದ ಇವತ್ತು ಸಡ್ಡ ಹೊಡೆದು ಹಾಡಿಕೆ ಮಾಡ್ತಾನಂದ್ರೆ ಅದು ಇನ್ನೂ ಒಂದು ತಾಸು ಸಹಿತ ನಿಮ್ಮದು ಕಲೆ ಮುಂದೆ ಹೋಗೋದಿಲ್ಲ. ಅದಕ್ಕೆ ದಯಮಾಡಿ ಹೇಳ್ತೀನಿ, ಈ ದೈವದ ಬಾಯಿ ಒಳಗೆ ಉಳಿಬೇಕಾದ್ರೆ ಎರಡು ಅಲ್ಲಿ ಅದಾವ, ಚಲೋ ಅಲ್ಲಿ ಐತಿ, ಕೆಟ್ಟ ಅಲ್ಲಿ ಐತಿ. ಉಳಿಸ್ಕೊಂಡು ಹೋಗುದು ಎರಡು ಸಂಘದಾಗೈತಿ. ಹೆಂಗೆ ಮಾಡ್ತೀರಿ ಮಾಡ್ರಿ, ಆದ್ರೆ ಒಟ್ಟು ಏಕ ವಚನದಾಗ ಮಾತಾಡಬೇಡ್ರಿ. ಇನ್ನು ಮಾತಾಡ್ರಿಪ್ಪ ಅಂದ್ರೆ ಮಂಗಳಾರತಿ ನಾ ಕಪ್ರ ತಗೊಂಡ್ ಬಂದ್ಬಿಡ್ತೇನೆ.
ಒಂದು ಬಡಿಗೆ ತಗೊಂಬರ್ರಿ.
Hello hello.
ಹಲೋ ಹೇಳ್ರಪ್ಪ.
ಹಲೋ ಯಾರೇ ನೀನು? ಏ ಯಾರೇ ನೀನು?
ಹೌದೌದು, ಯಾರು ನೀನು?
ಯಾರೇ ನೀನು? ಏ ಯಾರೇ ನೀನು?
ಹೌದೌದು,
ಯಾರೇ ನೀನು ಪಾರಿವಾಳ? ಯಾರೇ ಯಾಕೆ ಎಷ್ಟು ಇಷ್ಟವಾದೆ
ಯಾರ ನೀನು? ನಂಗ ನೀನು
ಯಾರೇ ನೀನು ಪಾರಿವಾಳ?
ಯಾರ ನೀನು?
ಯಾಕೆ ಎಷ್ಟು ಇಷ್ಟವಾದೆ ನಂಗೆ ಯಾರೇ ನೀನು?
ನಂಗ ನೀನು?
ಯಾರೇ ನೀನು? ಯಾರೇ ನೀನು ಪಾರಿವಾಳ? ಯಾರೇ ನೀನು? ಯಾಕೆ ನನಗೆ ಇಷ್ಟವಾದೆ ನಂಗೆ ನೀನು? ಯಾರೇ ನೀನು ಪಾರಿವಾಳ? ಯಾರೇ ನೀನು? ಯಾಕೆ ನನಗೆ ಇಷ್ಟವಾದೆ ನಂಗೆ ನೀನು? ವರ್ಷ ಮಾಸ ಕೇಳ ವಾರ ತಿಥಿ ತಿಂಗಳ, ವರ್ಷ ಮಾಸ ಕೇಳ ವಾರ ತಿಥಿ ತಿಂಗಳ, ನಾನೇ ಹುಟ್ಟಿಸಿ ಬಿಟ್ಟೆನ ಜಗಕ್ಕ. ಗಾಳಿ ಬೀಸುವುದಕ್ಕ ನೀರು ಹರಿಯುವುದಕ್ಕ.
ಹೌದು
ಹಂಗಲ್ಲ, ಈ ಗಾಳಿ ಈ ಗಾಳಿ ಬೀಸತೈತಿ ಅಂತ ಹೇಳಿ ಸುಲಭ ಮುಚ್ಚಿ ಉಸಿರಾಡತ್ತಾಳ.
ಹೌದು ಹೌದ್ರಪ್ಪ.
ಜರ ಕರ್ತನ ಗಪ್ಪ ನಿಂತಿನ ನಮ್ಮ ಅಪ್ಪ ಗಪ್ಪ ನಿತ್ತಪ್ಪ ಅಂತಂದ್ರ ನೀ ಅಲ್ಲಿ ಗೊಟಕ ಹೋಗುದ ನೀ.
ಹಾ, ಗೊಟಕ
ಗಾಳಿ ಬೀಸೋದಕ್ಕ ನೀರು ಹರಿಯೋದಕ್ಕ, ಗಾಳಿ ಬೀಸೋದಕ್ಕ ನೀರು ಹರಿಯೋದಕ್ಕ, ಅಗ್ನಿ ಉರಿತೈತ್ರಿ ಬಿದ್ದು ಬೆಳಕ. ನೀ ಮಾಡಬೇಡ ಮುರ್ಕ, ನಿಮಗ ಗೊತ್ತೈತೆ ಸೊಕ್ಕ.
ಮಾಡಬೇಡ ಬರಕ ನಿಂದು ಗೊತ್ತೈತೆ ಹೊರಕ.
ನೀ ಮಾಡಬೇಡ ಮುರ್ಕ, ನಿಮಗ ಮುರಿತೇನ ಹೆಡಕ. ಮಾಡಬೇಡ, ಏ ಮಾಡಬೇಡ, ಮಾಡಬೇಡ, ಏ ಮಾಡಬೇಡ, ಮಾಡಬೇಡ ಮುರ್ಕ, ಗುಡಿಗೆ ಏ ಮುರ್ಕ ಮಾಡಿದಾರ ಗುಡಿಗೆ ಮುರಿತೇವ ಹೆಡಕ.
ಮಾಡಬೇಡ ಮುರಕ.
ಮಾಡಬೇಡ ಮುರ್ಕ, ಗುಡಿಗೆ ಮಾಡಬೇಡ ಮುರ್ಕ, ಮುರ್ಕ ಮಾಡಿದಾರ ನಿಂದು ಮುರಿತೇವ ಹೆಡಕ.
ಮಾಡ್ತಾಳ ಮುರಕ, ಹುಡುಗ ಮಾಡ್ತಾಳ ಮುರಕ, ಮಾಡ್ತಾಳ ಮುರಕ, ಹುಡುಗ ಮಾಡ್ತಾಳ ಮುರಕ. ಮುರಕ ಮಾಡಿದಾರ ನಿನ್ನ ಮುರಿತನ ಹೆಣಕ, ಮುರಕ ಮಾಡಿದಾರ ಹುಡುಗ ಮುರಿತನ ಹೆಣಕ.
ಏ ಗಂಡನ ಗುರ್ತ ನೀ ಮರ್ತದೆ ಕುಂತ, ಗಂಡನ ಸೇವೆ ಮಾಡ್ರಿ ಹೆಣ್ಣಿನ ಜನ್ಮಕ. ಏ ಗಂಡನ ಎಲ್ಲ ನೀ ತಿಳ್ಕೊರಕುಲ್ಲ, ಏ ಗಂಡನ ಎಲ್ಲ ನೀ ತಿಳ್ಕೊರಕುಲ್ಲ, ನೀ ತಿಳ್ಕೊಂಡ ನಡಿಯ ಮನಕ. ಏ ಗಂಡನ ದಿಕ್ಕ ನೀ ತಿಳ್ಕೊರ ಮನಕ,
ಗಂಡನ ದಿಕ್ಕಾಲೆ ತಿಳ್ಕೊರ ಮನಕ.
ಏ ಗಂಡನ ದಿಕ್ಕ ನೀ ತಿಳ್ಕೊರ ಮನಕ. ಮಾಡಬೇಡ ಮುರುಕ, ಹುಡುಗಿ ಮಾಡಬೇಡ ಮುರುಕ, ಮುರುಕ ಮಾಡಿದಾರ ಹುಡುಗಿ ಮುರಿತೇವೆ ಹೆಡಕ.
ಮಾಡಬೇಡ ಮಾಡಬೇಡ.
ಮುರುಕ ಮಾಡಿದಾರ ಹುಡುಗಿ ಮುರಿತೇವ ಹೆಡಕ.
ಏ ಮಾಡ್ತಾಳ ಬರಕ, ಏ ಮಾಡ್ತಾಳ ಬರಕ, ಮಾಡ್ತಾಳ ಬರಕ, ಏ ಮಾಡ್ತಾಳ ಬರಕ. ಮುರಕ ಮಾಡಿದಾರ ಹುಡುಗ ಮುರತನ ಹೆಡಕ, ಮುರಕ ಮಾಡಿದಾರ ಹುಡುಗ ಮುರತನ ಹೆಡಕ.
ಏ ನೀ ಅಲ್ಲ ಜೋಡ ಮುರಿದ ಕಲಶನ ನಾಡ, ಏ ನೀ ಅಲ್ಲ ಜೋಡ ಮುರಿದ ಕಲಶನ ನಾಡ, ಆ ಅಂದಕ್ಕಿನ ತುಳಿದೇನ ನೆಲಕ. ಏ ಹಾಕಬೇಡ ಜುತ್ತ ಹುಡುಗಿ ನಿನ್ನ, ಏ ಹಾಕಬೇಡ ಜುತ್ತ ನಿನ್ನ ಗುಣ ಎಲ್ಲ ಸುತ್ತ, ಗಂಡನ ಬಲಿಗೆ ನೇನು ಸಿಕ್ಕಿ ಅದಕ್ಕೆ.
ನೀನ್
ಏ ಗಂಡನ ದಿಕ್ಕಾನೆ ತಿಳ್ಕೊರ ಮನಕ,
ಕಾವಲದೆ ಕಾಲೆ ತಿಳ್ಕೊರ ಬರಕ.
ಏ ಗಂಡನ ದಿಕ್ಕಾನೆ ತಿಳ್ಕೊರ ಮನಕ. ಮಸ್ತ್ ಕಾಣತಿ ಚಂದ ಕಾಣತಿ, ಮಸ್ತ್ ಕಾಣತಿ, ಚಂದ ಕಾಣತಿ, ಮಸ್ತ್ ಕಾಣತಿ ಹುಡುಗಿ ಚಂದ ಕಾಣತಿ, ಜೀನ್ಸ್ ಪ್ಯಾಂಟ್ ಶರ್ಟಿನ್ಯಾಗ ಚಂದ ಕಾಣತಿ, ಜೀನ್ಸ್ ಪ್ಯಾಂಟ್ ಶರ್ಟಿನ್ಯಾಗ ಚಂದ ಕಾಣತಿ.
ಚಂದ ಕಾಣತಿ, ಸೂಪರ್ ಕಾಣ್ತಾಳಕಿ, ಒಳ್ಳೆ ಒಳ್ಳೆ ಲೈಕ್. ಮಸ್ತ್ ಕಾಣತೆ, ಒಳ್ಳೆ ಸೂಪರ್ ಕಾಣತೆ, ಮಸ್ತ್ ಕಾಣತೆ, ಒಳ್ಳೆ ಸೂಪರ್ ಕಾಣತೆ. ಜೀನ್ಸ್ ಪ್ಯಾಂಟ್ ಐಕೆ ಒಳಗ ಮರ ಕಾಣತೆ, ಜೀನ್ಸ್ ಪ್ಯಾಂಟ್ ಐಕೆ ಒಳಗ ಟ್ರಂಕ ಕಾಣತೆ.
ಉತ್ತರ ತಾಲೂಕ ಸುಲ್ತಾನಪುರ ಸ್ಥಳಕ ಬಂದರ ಕೊಡ್ತಾರ ಹಾಕಿ ತಾರೀಕ.
ತಾರೀಕ್ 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 ತಾರೀಕ್.
ಏ ಬರಿಸಮ ಕೇಳ ಪದಗಳ ಬರಿಯ ತಾಳ ಹದಿನೆಂಟು ಪುರಾಣ ನೋಡಿ ಲೇಖ. ಏ ಹದಿನೆಂಟು ತಾರೀಕ ಹೋಗೋದು ಧುಳ್ಕೆಡ ಗ್ರಾಮಕ್ಕ.
ಹದಿನೆಂಟು ತಾರೀಕ ಹೋಗೋದು ಯಾವ ಬರ ಬರುವಂತ ಕಡಗದ.
ದಕ್ಷಿಣ ಸೊಲ್ಲಾಪುರ ಜಿಲ್ಲಾ ಧುಳಕೇಡ ಗ್ರಾಮಕ್ಕ.
ಹಾ, ಯಾವ್ದ?
ದಕ್ಷಿಣ ಸೊಲ್ಲಾಪುರ ಜಿಲ್ಲಾ ಧುಳಕೇಡ ಗ್ರಾಮಕ್ಕ.
ದುಡುಕ್ಯಾಡ ನನಗೆ ಬ್ಯಾರಿಕ ದುಡ.
ಏ ಹದಿನೆಂಟು ತಾರೀಕ ಹೋಗೋದು ಧುಳಕೇಡ ಗ್ರಾಮಕ್ಕ.
ಏ ಹದಿನೆಂಟು ತಾರೀಕ ಹೋಗೋದು ದುಡ್ಕಡೆ ಗ್ರಾಮಕ್ಕ.
ಏ ಇಪ್ಪತ್ತಾರಕ್ಕ ಹೋಗೋದು ಬಿಜಾಪುರಕ್ಕ.
ಏ ಇಪ್ಪತ್ತಾರಕ್ಕ ಹೋಗೋದು ಬಿಜಾಪುರಕ್ಕ.
ಏ ಹನ್ನೆರಡು ತಾರೀಕ ಇಕ್ಕಿ ಬರ್ತಾ ಬಾಜುಕ.
ಏ ಹನ್ನೆರಡು ತಾರೀಕ ಸೌತಿದ್ ಹೋಗುದು ಹಾರಕ್ಕ.
ಏ ಮಾಡಬೇಡ ಮುರ್ಕ, ಮಾಡಬೇಡ ಮುರ್ಕ, ಮುರ್ಕ ಮಾಡಿದಾರ ನಿಂದು ಮುರಿತೇವೆ ಹೆರ್ಕ. ಮಾಡಬೇಡ ಮುರ್ಕ ಹುಡುಗಿ, ಮಾಡಬೇಡ ಮುರ್ಕ, ಮುರ್ಕ ಮಾಡಿದಾರ ನಿಂದು ಮುರಿತೇನ ಹೆರ್ಕ.
ಮಾಡ್ತಾಳ ಬರಕ ಹುಡುಗಿ, ಮಾಡ್ತಾಳ ಬರಕ, ಬರಕ ಮಾಡಿದಾರ ಹುಡುಗಿ ಬರ್ತೇವೆ ಹೆಡಕ. ಮಾಡ್ತಾಳ ಬರಕ ಹುಡುಗಿ, ಮಾಡ್ತಾಳ ಬರಕ, ಬರಕ ಮಾಡಿದಾರ ಹುಡುಗಿ ಬರ್ತೇವೆ ಹೆಡಕ.
ಅದಕ್ಕ.